ಆಗಿ ಐವತ್ತು ವರ್ಷ ಆಯಿತು. ಕುಂದಾಪುರ ತಾಲೂಕಿನ ಪ್ರಥಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್. ಹನ್ನೆರಡು ಮಕ್ಕಳಿಂದ ಸ್ಟ ಪ್ರಾರಂಭವಾದಂಥ ಈ ಸಂಸ್ಥೆ ಇವತ್ತು ಐದು ಸಾವಿರ ಮಕ್ಕಳು ವಿದ್ಯಾರ್ಜನೆ ಮಾಡುವಂಥ ಒಂದು ಮಹಾ ದೊಡ್ಡ ಸಂಸ್ಥೆ. ಎಲ್ಲ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಸಂಸ್ಥೆ ಪ್ರತಿ ವರ್ಷವೂ ರ್ಯಾಂಕನ್ನು ಪಡೆಯುತ್ತಿರುವುದು ನಮ್ಮ ನಿಜವಾದ ಒಂದು ಸಾಧನೆ. ಈ ಸಲ ಹತ್ತು ರ್ಯಾಂಕಿನಲ್ಲಿ ಒಂಬತ್ತು ರ್ಯಾಂಕು ನಮ್ಮ ವಿದ್ಯಾಸಂಸ್ಥೆಗೆ ಹೈಸ್ಕೂಲ್ನಲ್ಲಿ ಬಂದು ಸ್ಟೇಟ್ ಸಿಲೆಬಸ್ನಲ್ಲಿ ಬಂದಿದೆ ಅಂತ ಹೇಳಿದರೆ ಅದು ದೊಡ್ಡ ಪ್ರಗತಿ. ಒಂಬತ್ತು ಒಂಬತ್ತು ರ್ಯಾಂಕ್. ಹಾಗೆಯೇ ಪಿ ಯು ಸಿ ಹಾಗೆ ಗುಣಮಟ್ಟದ ಎಜುಕೇಷನ್ ಸಿ ಇ ಟಿ ನೀಟ್ನಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಡ್ತಾ ಇದೆ. ಹಾಗೆ ಕಾಲೇಜು ಮಂಗಳೂರು ವಿಶ್ವವಿದ್ಯಾನಿಲಯದ ಇನ್ನೂರ ಮುನ್ನೂರು ಇನ್ನೂರ ಇಪ್ಪತ್ತೈದು ಕಾಲೇಜುಗಳಲ್ಲಿ ನಮ್ಮ ಸಂಸ್ಥೆ ಪ್ರಥಮ ಪ್ರಥಮ ಸ್ಥಾನವನ್ನು, ಅಂದರೆ ವಿದ್ಯಾರ್ಥಿ ಸಂಖ್ಯೆಯಲ್ಲಿ ನಮ್ಮದು ಪ್ರಥಮ ಸ್ಥಾನವನ್ನು ಪಡೆದಿದೆ, ಹೈಯೆಸ್ಟ್ ಸ್ಟ್ರೆಂತ್. ಆಮೇಲೆ ಆಲ್ ಸ್ಪೋರ್ಟ್ಸ್ನಲ್ಲಿ ರ್ಯಾಂಕಿಂಗ್ನಲ್ಲಿ ಆರನೇ ಸ್ಥಾನವನ್ನು ಪಡೆದಿದೆ. ರ್ಯಾಂಕಿಂಗು ಹಾಗೆ ಎಲ್ಲ ಗೋಲ್ಡ್ ಮೆಡಲ್ ರ್ಯಾಂಕಿಂಗ್ ಫೈನಲ್ ಇಯರ್ನಲ್ಲಿ ಭಾಳ ಇದೆ. ನಮ್ಮ ಸಂಸ್ಥೆ ಈ ಹಣ ಮಾಡಲಿಕ್ಕೋಸ್ಕರದಂಥ ಸಂಸ್ಥೆ ಅಲ್ಲ. ಪ್ರತಿ ವರ್ಷ ಅರವತ್ತರಿಂದ ಎಪ್ಪತ್ತು ಲಕ್ಷ ಫೀಸನ್ನು ಕೊಡೋ ಮನ್ನಾ ಮಾಡ್ತಾ ಇದ್ದೇವೆ. ಕೊಡು ತಗೊಳ್ಳೋದಿಲ್ಲ ಫೀಸ್ ಬಡವರಿಗೆ. ನಿನ್ನೆ ನಾನೊಂದು ಆಜ್ರಿಯಲ್ಲಿ ಒಬ್ಬ ಹುಡುಗ ಕ್ಯಾನ್ಸರ್ನಲ್ಲಿ ತೀರಿ ಹೋದ, ಸಣ್ಣ ಹುಡುಗ, ಸಣ್ಣ ಪ್ರಾಯ. ಹೋಗಿದ್ದೆ. ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಮಾಡ್ತಾಯಿದ್ದ, ಅರ್ಧ ಫೀಸ್ ಕಟ್ಟಲಿಲ್ಲಂತೆ, ಭಾಳ ಬಡವರು. ಫೀಸ್ ಅದೇ ಆನ್ ಸ್ಪಾಟ್ ಡಿಸ್ ಮನ್ನಾ ಮಾಡಿ ಬಿಟ್ಟೆ. ಆಮೇಲೆ ಎರಡು ವರ್ಷ ಪಿ ಯು ಸಿಯ ಧರ್ಮಾರ್ಥ ಕಲಿಸುವಾಗೂ ನಾನು ಆ ಸಂದರ್ಭದಲ್ಲಿ ಅವನ ತಾಯಿಗೆ ಹೇಳಿದೆ, ನಿಮ್ಮ ಮಗುವನ್ನು ಎರಡು ವರ್ಷ ಪಿ ಯು ಸಿಯ ಎಜುಕೇಷನ್ ನಮ್ಮ ಲೆಕ್ಕದಲ್ಲಿ ಆಗುತ್ತೆ ಅನ್ನೋ. ಹೀಗೆ ಅದೆಷ್ಟೋ ಅರವತ್ತರಿಂದ ಎಪ್ಪತ್ತು ಲಕ್ಷ, ಒಂದು ಐನೂರು ಜನರಿಗೆ ಫ್ರೀ ಊಟ, ಐನೂರು ಜನರಿಗೆ ಊಟ, ಒಂದು ದೂರ ದೂರದ ಮಕ್ಕಳು. ನಮ್ಮ ಸಂಸ್ಥೆಯ ವಿಶಿಷ್ಟತೆ ಅಂದರೆ ಎಲ್ಲ ಮಲೆನಾಡಿನ ಜನ, ಹಳ್ಳಿಗಾಡಿನ ಜನ, ಕುಂದಾಪುರ ಟೌನ್ಗಿಂತ ಹೊರಗಿನವರು ಹೆಚ್ಚು. ಹಾಗೆ ಆರು ಮೂರು ಜಿಲ್ಲೆಯಿಂದ ಬರ್ತಾರೆ, ಶಿವಮೊಗ್ಗ ಜಿಲ್ಲೆ, ನಾರ್ತ್ ಕೆನರಾ ಮತ್ತು ಚಿಕ್ಕಮಗಳೂರು, ಇಲ್ಲಿಂದ ಮಕ್ಕಳು ಬರ್ತಾ ಇದ್ದಾರೆ ವ್ಯಾಸಂಗಕ್ಕೋಸ್ಕರ.
ಎಲ್ಲ ಪಾಪದವರು, ಆರ್ಥಿಕವಾಗಿ ಹಿಂದುಳಿದವರೇ ಹೆಚ್ಚು ಜನ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಆದರೆ ಅವರ ಬುದ್ಧಿವಂತಿಕೆ ಭಾಳ ದೊಡ್ಡ ಮಟ್ಟದಲ್ಲಿದೆ. ಈ ಕಾರ್ಯಕ್ರಮವನ್ನು ಎಪ್ಪತ್ತು ಐವತ್ತರ ಕಾರ್ಯಕ್ರಮವನ್ನು ಅಂದರೆ ನಾವು ಒಂದು ವಿಶೇಷ ರೀತಿಯಲ್ಲಿ ಇದನ್ನು ಆಡಬೇಕು. ಹತ್ತೊಂಬ ಹದಿನೆಂಟನೇ ತಾರೀಕಿನಿಂದ ಪ್ರಾರಂಭವಾಗಿ ಇಪ್ಪತ್ತ್ನಾಲ್ಕರವರೆಗೆ ಇರ್ತದೆ. ಬೇರೆ ಬೇರೆ ಹಳೆ ವಿದ್ಯಾರ್ಥಿಗಳನ್ನು ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೇವೆ. ಆಮೇಲೆ ಇಪ್ಪತ್ತ ಮೂ ಎರಡು ಇಪ್ಪತ್ತನೇ ತಾರೀಕಿಗೆ ಮಂತ್ರಾಲಯದ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರು, ಹಾಗೆ ಪತ್ರಕರ್ತರಾದ ವಿಶ್ವೇಶ್ವರ ಭಟ್ರು, ಹೊಸದಿಗಂತದ ಪ್ರಕಾಶ್ ಪ್ರಕಾಶ್ರು, ಹಾಗೆ
ಬರೋಡ ಶಶಿಧರ್ ಶೆಟ್ಟಿ, ಬರೋಡ
ಬರೋಡದಲ್ಲಿ ನಮ್ಮೂರಿಂದ ಹೋಗಿ ಬರೋಡದಲ್ಲಿ ತೀರ್ಥ ಚಿಕ್ಕಮಗಳೂರು ಬೆಳ್ತಂಗಡಿಯವರು ವಿಶೇಷವಾಗಿ ಸಂಪಾದನೆ ಮಾಡಿ ಪಾಪದವರಿಗೆ ವಿನಿಯೋಗ ಮಾಡ್ತಾ ಇದ್ದಾರೆ. ಪಾಪದವರಿಗೆ ಅದನ್ನು ಸದ್ವಿನಿಯೋಗ ಮಾಡ್ತಾ ಇದ್ದಾರೆ. ಬರೋಡ ಶಶಿಧರ್ ಶೆಟ್ಟಿ ಗೊತ್ತಲ್ಲ ನಿಮಗೆ? ಶಶಿಧರ್ ಶೆಟ್ಟಿ, ಹೌದು, ಅವರನ್ನು ಸಹ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ.
ಬಸವರಾಜ ಹೊರಟ್ಟಿ,
ಬಸವರಾಜ್ ಹೊರಟ್ಟಿಯವರು ಇಪ್ಪತ್ನಾಲ್ಕರ ಮಧ್ಯಾಹ್ನ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಅದು ಮಂದರ್ತಿ ಒಂದು ಕಾರ್ಯಕ್ರಮ. ರಾಘವೇಂದ್ರ ಬರ್ತಾ ಇದ್ದಾರೆ. ಆಮೇಲೆ ಶ್ರೀನಿವಾಸ್ ಪೂಜಾರಿಯವರು, ಹಾಗೆ ಎರಡು ಎಮ್ ಎಲ್ ಎ ಅವರು, ರಾಜೇಗೌಡ ಮತ್ತು ಪೂಜೆಗೌಡ.
ಶ್ರೀನಿವಾಸ ಪೂಜಾರಿ.